Hi friends, welcome to Sowmya Food House YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಇವತ್ತು ಬಿಸಿಲಿನ ಬೇಗೆಗೆ ಒಂದು ತಂಪಾದಂತಹ ಹಲಸಿನ ಹಣ್ಣಿನ ಸಲಾಡನ್ನು ಯಾವ ರೀತಿ ಮಾಡೋದು ಅಂತ ನೋಡೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ, ಸೊ ಕೆಳಗಡೆ ಕಾಣ್ತಿರ್ತಕ್ಕಂಥ ಸಬ್ಸ್ಕ್ರೈಬ್ ಬಟನ್ ಮೇಲೆ ಒತ್ತಿ ಮತ್ತು ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ. ಸೊ ಫ್ರೆಂಡ್ಸ್, ಬನ್ನಿ ಇದನ್ನು ಯಾವ ರೀತಿ ಮಾಡೋದು ಅಂತ ನೋಡೋಣ. ಮೊದಲಿಗೆ ಒಂದು ಹಲಸಿನ ಹಣ್ಣು ತಗೋಬೇಕು. ಆ ಹಲಸಿನ ಹಣ್ಣಿನಲ್ಲಿ ನಾರಿನಂಶ ಜಾಸ್ತಿ ಇರೋದ್ರಿಂದ ಅದು ಕೈಗೆಲ್ಲ ಅಂಟುತ್ತೆ. ಸೊ ನೆಕ್ಸ್ಟ್ ಅದನ್ನು ನಾವು ವಾಶ್ ಮಾಡ್ಬೇಕಾದ್ರೆ ತುಂಬ ಕಷ್ಟ ಆಗುತ್ತೆ. ಸೊ ಅದಕ್ಕೆ ಇದಕ್ಕೆ ಮೊದಲಿಗೆ ನಾವು ಕೊಬ್ಬರಿ ಎಣ್ಣೆನ ಕೈಗೆ ಹಾಕ್ಕೊಂಡು ಆ ಚಾಕುಗೆ ಕೈಗೆ ಈ ಥರ ನೀಟಾಗಿ ಹಚ್ಕೋಬೇಕು. ಅದೆಲ್ಲ ಆದಮೇಲೆ ಅದು ಹಣ್ಣನ್ನು ನೀಟಾಗಿ ಹೆಚ್ಚಬೇಕು. ಈ ಥರ ಎರಡು ಭಾಗಗಳಾಗಿ ನಿಧಾನಕ್ಕೆ ಹೆಚ್ಚಬೇಕು. ಈ ಹಣ್ಣು ತುಂಬ ರಫ್ ಇರೋದ್ರಿಂದ ಆದಷ್ಟು ನಿಧಾನಕ್ಕೆ ನೀಟಾಗಿ ಹೆಚ್ಕೋಬೇಕು. ಕೈ ಹುಷಾರಾಗಿ ನೋಡಿಕೊಂಡು ಹೆಚ್ಕೋಬೇಕು. ಈ ಹಣ್ಣನ್ನು ಹೆಚ್ಚಬೇಕಾದ್ರೆ ನಾವು ಎಷ್ಟು ಕಷ್ಟಪಡ್ತೀವೋ ಅದನ್ನು ತಿನ್ನೋಕ್ಕಾರೆ ಅಷ್ಟೇ ಖುಷಿ ಪಡ್ತೀವಿ. ಸೊ ಅದಕ್ಕೆ ನೋಡಿ, ಈ ಥರ ನೀಟಾಗಿ ಎರಡು ಭಾಗಗಳಾಗಿ ಕಟ್ ಮಾಡ್ಕೋಬೇಕು. ಅದಾದಮೇಲೆ ಮತ್ತೆ ಅದ್ರ ಮಧ್ಯಭಾಗದಲ್ಲಿ ಈ ಥರ ನೀಟಾಗಿ ಹೆಚ್ಕೋಬೇಕು. ಈ ಥರ ನೀಟಾಗಿ ಹೆಚ್ಚಿದ ಮೇಲೆ ಅದ್ರ ಮತ್ತೆ ಮಧ್ಯಭಾಗಕ್ಕೆ ಇನ್ನೂ ಒಂದು ಸಲ ಕಟ್ ಮಾಡಬೇಕು. ಸೊ ನಾವು ಆದಷ್ಟು ಇದನ್ನು ಮೇಲಿನ ದಿಂಡನ್ನು ಜಾಸ್ತಿ ತೆಗಿದೇನೆ ನಿಧಾನಕ್ಕೆ ನೀಟಾಗಿ ಈ ಥರ ಹೆಚ್ಕೋಬೇಕು. ಇದಾದಮೇಲೆ ನೆಕ್ಸ್ಟ್ ಮಧ್ಯಭಾಗಕ್ಕೆ ಮತ್ತೆ ಈ ಥರ ಮೇಲೆ ದಿಂಡು ಅಷ್ಟೇ ಹೋಗಬೇಕು, ಆ ಥರ ಮಾತ್ರ ಹೆಚ್ಚಬೇಕು. ಹಣ್ಣೆಲ್ಲ ಫುಲ್ಲು ವೇಸ್ಟ್ ಆಗೋ ಥರ ಕಟ್ ಮಾಡಬಾರ್ದು. ಸೊ ಈ ಥರ ನೀಟಾಗಿ ಕಟ್ ಮಾಡಬೇಕು. ಈ ಥರ ಎಲ್ಲ ನೀಟಾಗಿ ಕಟ್ ಮಾಡಿದ್ಮೇಲೆ ಆ ಹಣ್ಣಿನ ಇದನ್ನು ತೊಳೆನ ಬಿಡಿಸ್ಬೇಕು. ನೋಡಿ, ಈ ಥರ ನಿಧಾನಕ್ಕೆ ನೀಟಾಗಿ ಬಿಡಿಸ್ಕೋಬೇಕು. ಈ ಹಣ್ಣು ಆಲ್ರೆಡಿ ತುಂಬ ಸ್ವೀಟ್ ಇರೋದ್ರಿಂದ ಸೊ ನಾವು ಇದನ್ನು ಹಂಗೆ ತಿಂದ್ರೇ ನಮಗೆ ತುಂಬ ಇಷ್ಟ ಆಗುತ್ತೆ. ಸೊ ಅಂಥದ್ರಾಗೆ ಇದನ್ನು ನಾವು ಇನ್ನೂ ಸಲಾಡ್ ಮಾಡ್ಕೊಂಡು ತಿನ್ನೋದ್ರಿಂದ ಟೇಸ್ಟು ಇನ್ನೂ ತುಂಬ ಚೆನ್ನಾಗಿ ಇರುತ್ತೆ. ಈ ಥರ ನೀಟಾಗಿ ತೊಳೆಗಳಾಗಿ ನೀಟಾಗಿ ಬಿಡಿಸ್ಕೋಬೇಕು. ಈ ಥರ ಎಲ್ಲ ಹಣ್ಣುಗಳನ್ನು ನೀಟಾಗಿ ಒಂದೊಂದಾಗಿಯೇ ನಿಧಾನಕ್ಕೆ ಬಿಡಿಸ್ಕೋಬೇಕು. ನೋಡಿ, ಅದು ಎಷ್ಟು ಹಣ್ಣು ಹಾಡಾಗಿರುತ್ತೆ ಅಂದರೆ ನಾವು ಕೊಯ್ಯೋಕ್ಕೂ ಕೂಡ ಆಗಲ್ಲ. ಸೊ ಅದಕ್ಕೆ ನಿಧಾನಕ್ಕೆ ನೀಟಾಗಿ ಹೆಚ್ಕೋಬೇಕು. ಆ ಮೇಗಿನ ಅಂಟನ್ನೆಲ್ಲ ನೀಟಾಗಿ ಈ ಥರ ಒಂದು ಬಟ್ಟೆ ಸಹಾಯದಿಂದ ಅಥವಾ ಪೇಪರ್ ಸಹಾಯದಿಂದ ಈ ಥರ ನೀಟಾಗಿ ತೆಗೆದ್ಬಿಟ್ಟು ಆ ಹಣ್ಣನ್ನು ಹೆಚ್ಕೋಬೇಕು. ಸೊ ನೋಡಿ, ಈ ಥರ ನೀಟಾಗಿ ನಿಧಾನಕ್ಕೆ ಆದಷ್ಟು ತೆಗೀರಿ.
ಈ ಹಣ್ಣು ಆ್ಯಕ್ಚುಲಿ ನೋಡೋಕ್ಕೆ ಸ್ವಲ್ಪ ಕಲ್ಲರು ಡಲ್ ಆಗಿದ್ದರು ಟೇಸ್ಟ್ ಮಾತ್ರ ಒಳ್ಳೆ ಸಕ್ಕರೆ ಥರ ಇದೆ. ಸೊ ಅದಕ್ಕೆ ಈ ಥರ ನೀಟಾಗಿ ಎಲ್ಲ ಹಣ್ಣನ್ನು ಈ ಥರ ಬಿಡಿಸ್ಕೋಬೇಕು. ಸೊ ನಾವು ಹಣ್ಣನ್ನೆಲ್ಲ ಬಿಡಿಸ್ಕೊಂಡ್ವಿ ಇಷ್ಟವರೆಗೂ, ಆದರೆ ಅದರೊಳಗೆ ಈಗ ಬಿಡಿಸಿದ್ದಂಥ ಚಾಕು ಆಗಲಿ ನಮ್ಮ ಕೈ ಆಗಲಿ ಎಷ್ಟು ಅಂಟಾಗಿರುತ್ತೆ ಅಂದರೆ ಅದನ್ನು ಯಾವ ರೀತಿ ತೊಳೆಯೋದು ಅನ್ನೋದೇ ಒಂದು ಪ್ರಶ್ನೆ ಆಗುತ್ತೆ. ಸೊ ಅದಕ್ಕೆ ಒಂದು ಈಸಿಯಾದ ಮೆಥಡ್ ಹೇಳ್ಕೊಡ್ತೀನಿ. ಮೊದಲಿಗೆ ಗ್ಯಾಸ್ ಹಚ್ಬಿಟ್ಟು ಈ ಥರ ಚಾಕುನ ನೀಟಾಗಿ ಈ ಥರ ಸುಡಬೇಕು. ಸೊ ಈ ಥರ ಎಲ್ಲ ನೀಟಾಗಿ ಸುಡೋದ್ರಿಂದ ಅದ್ರ ಗಂಟಿರುವಂಥ ಗಮ್ಮು ಅದು ಬಿಡುತ್ತೆ, ನಾರು. ಅದಕ್ಕೆ ಅದನ್ನೆಲ್ಲ ಈ ಥರ ಸುಟ್ಟ ಮೇಲೆ ಈ ಥರ ಒಂದು ಪೇಪರ್ ಸಹಾಯ ಅಥವಾ ಬಟ್ಟೆ ಸಹಾಯದಿಂದ ಅದನ್ನ ನೀಟಾಗಿ ಈ ಥರ ಒಂದೇ ಒಂದು ಸಲ ಹಿಂಗಂದ್ರೂ ಸಾಕು, ಅದೆಲ್ಲ ಗಮ್ಮು ಬಿಟ್ಕೊಳ್ಳುತ್ತೆ. ನೋಡಿ ಎಷ್ಟು ನೀಟಾಗಿ ಅದು ಕಂಟಿರ್ತಕ್ಕಂತಹ ಗಮ್ಮು ಬಂತು ಅಂತ. ಗಮ್ಮಲ್ಲ, ಸಾರಿ, ಅದು ಕಂಟಿರ್ತಕ್ಕಂತಹ ಅದ್ರ ನಾರಿನ ಅಂಶ. ನೋಡಿ ಈ ಥರ ನೀಟಾಗಿ ಇವು ಪೇಪರ್ ಸಹಾಯ ಅಥವಾ ಬಟ್ಟೆ ಸಹಾಯದಿಂದ ವಾಶ್ ಮಾಡಿದರೆ ಅಥವಾ ಈ ಥರ ನೀಟಾಗಿ ಒರೆಸಿದ್ರೆ ಅದೆಷ್ಟು ನೀಟಾಗಿ ಗಮ್ಮು ಒಂದೇ ನಿಮಿಷಕ್ಕೆ ಬರುತ್ತೆ. ಅದೇ ನಾವು ಸೋಪ್ ಹಚ್ಚೋದ್ರಿಂದ ಮಾಡೋದ್ರಿಂದ ಆಗಲಿ ಒಂದು ಅರ್ಧ ಗಂಟೆ ಆದ್ರೂ ಅದನ್ನು ತೊಳೆಯೋಕ್ಕಾಗಲ್ಲ. ಸೊ ಇದೇನೋ ಚಾಕು ಏನೋ ಈ ಥರ ನಾವು ಕ್ಲೀನ್ ಮಾಡ್ಕೊಂಡ್ವಿ, ಆದರೆ ಕೈನ ಕ್ಲೀನ್ ಮಾಡ್ಕೊಳೋದು ಒಂದು ಪ್ರಶ್ನೆ ಆಗುತ್ತೆ. ಸೊ ಅದಕ್ಕೆ ಕೈಗೆ ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕ್ಕೊಂಡು ಅದಕ್ಕೆ ನಾವು ಯಾವುದೇ ಥರದ ಅಕ್ಕಿ ಹಿಟ್ಟಾಗಲಿ ಅಥವಾ ನಾವಿಲ್ಲಿ ರಂಗೋಲಿ ಹಿಟ್ಟಾಗಲಿ ಹಾಕ್ಕೊಂಡ್ಬಿಟ್ಟು ಅದನ್ನು ಕೂಡ ಕೈಗೆ ನೀಟಾಗಿ ಈ ಥರ ಸ್ಪ್ರೆಡ್ ಮಾಡ್ಕೋಬೇಕು. ನೋಡಿ ಈ ಥರ ಕೈಗೆ ನೀಟಾಗಿ ಹಚ್ಕೊಳೋದ್ರಿಂದ ಆ ನಾರಿನ ಅಂಶನೆಲ್ಲ ಕೈಗೆ ಹಚ್ಕೊಂಡಿರ್ತಕ್ಕಂಥ ರಂಗೋಲಿ ಹಿಟ್ಟಾಗಲಿ ಎಣ್ಣೆ ಆಗಲಿ ಅದನ್ನು ನೀಟಾಗಿ ಅಬ್ಸರ್ವ್ ಮಾಡ್ಕೊಳೋದ್ರಿಂದ ಆ ಗಮ್ಮು ಬಿಡುತ್ತೆ. ಸೊ ಅದಾದಮೇಲೆ ನೀಟಾಗಿ ವಾಶ್ ಮಾಡ್ಕೊಂಡ್ರೆ ನೋಡಿ ಒಂದು ನಿಮಿಷದಲ್ಲಿ ಎಷ್ಟು ನೀಟಾಗಿ ವಾಶ್ ಮಾಡಿದ್ವಿ ಅಂತ. ಸೊ ಅದಾದಮೇಲೆ ನೆಕ್ಸ್ಟು ಮತ್ತೆ ಆ ಹೆಚ್ಚಿರ್ತಕ್ಕಂಥ ಬಿಡಿಸಿರ್ತಕ್ಕಂಥ ಹಣ್ಣಿತ್ತಲ್ಲ ಅದನ್ನು ನಾವು ನೀಟಾಗಿ ಸಣ್ಣ ಸಣ್ಣ ಪೀಸಾಗಿ ಕಟ್ ಮಾಡ್ಕೋಬೇಕು. ಸೊ ನೋಡಿ ಈ ಥರ ಬೀಜ ತೆಗೆದ್ಬಿಟ್ಟು ನೀಟಾಗಿ ಆ ಹಣ್ಣನ್ನು ಚಾಕು ಸಹಾಯದಿಂದ ನೀಟಾಗಿ ಸಣ್ಣಕ್ಕೆ ಹೆಚ್ಕೋಬೇಕು. ನಾವು ಚಾಕು ಬೇಡ ಅಂದ್ರೂ ಕೂಡ ಕೈಯಿನ ಸಹಾಯದಿಂದನೇ ನಾವು ಅದನ್ನು ಹೆಚ್ಕೋಬೋದು. ಸೊ ನೋಡಿ ಈ ಥರ ನೀಟಾಗಿ ಹೆಚ್ಕೋಬೇಕು, ಪೀಸ್ಗಳಾಗಿ ಮಾಡಿ ಈ ಥರ ನೀಟಾಗಿ ನಿಧಾನಕ್ಕೆ ಎಲ್ಲ ಏನು ಹೆಚ್ಚಿರ್ತಕ್ಕಂತಹ ಎಲ್ಲ ಹಣ್ಣನ್ನು ಕೂಡ ನಾವು ಒಂದು ದೊಡ್ಡ ಬೌಲಿಗೆ ಹಾಕ್ಕೋಬೇಕು. ಹೆಚ್ಚಿರ್ತಕ್ಕಂಥ ಎಲ್ಲ ಹಣ್ಣನ್ನು ಈ ಥರ ಪೀಸ್ ಮಾಡಿರ್ತಕ್ಕಂಥ ಹಣ್ಣನ್ನು ಆ ದೊಡ್ಡ ಬೌಲಿಗೆ ಹಾಕ್ಕೊಂಡ್ಮೇಲೆ ನೆಕ್ಸ್ಟ್ ನಾವು ಅದೇ ಹಣ್ಣಿನ ಮಿಶ್ರಣಕ್ಕೆ ನಾವು ಒಂದು ತೆಂಗಿನಕಾಯಿನ ತಗೋಬೇಕು. ಈ ಥರ ಫ್ರೆಶ್ ತೆಂಗಿನಕಾಯಿನ ತಗೊಂಡ್ಬಿಟ್ಟು ಅದನ್ನು ನೀಟಾಗಿ ತುರ್ಕೋಬೇಕು. ನೋಡಿ ಈ ಥರ ನೀಟಾಗಿ ತುರಿದ್ಬಿಟ್ಟು ಅದನ್ನು ಕೂಡ ಹಣ್ಣಿನ ಮಿಶ್ರಣಕ್ಕೆ ಹಾಕಬೇಕು.
ಇದಾದಮೇಲೆ ಈ ಹಣ್ಣಿನ ಮಿಶ್ರಣಕ್ಕೆ ಕೊಬ್ಬರಿ ಹಾಕಿದ್ಮೇಲೆ ನೆಕ್ಸ್ಟ್ ನಾವು ಒಂದು ಉಂಡೆಯಷ್ಟು ಬೆಲ್ಲನ ತಗೋಬೇಕು. ಅದನ್ನು ಕೂಡ ನೀಟಾಗಿ ಈ ಥರ ಚಾಕು ಸಹಾಯದಿಂದ ಚಿಕ್ಕ ಚಿಕ್ಕ ಪೀಸ್ಗಳಾಗಿ ಈ ಥರ ನೀಟಾಗಿ ಏರಿಬೇಕು. ನೋಡಿ, ಈ ಥರ ನೀಟಾಗಿ ಎಲ್ಲ ಹಣ್ಣನ್ನು ಬೆಲ್ಲನ ಈ ಥರ ನೀಟಾಗಿ ಚಿಕ್ಕ ಚಿಕ್ಕಕ್ಕಾಗಿ ಎರೆದ್ಮೇಲೆ ಅದನ್ನು ಕೂಡ ಮಿಕ್ಸ್ ಮಾಡಿರ್ತಕ್ಕಂಥ ಹಣ್ಣಿನ ಮಿಶ್ರಣಕ್ಕೇ ಹಾಕ್ಕೋಬೇಕು. ಈ ಬೆಲ್ಲದ ಮಿಶ್ರಣ ಆದಮೇಲೆ ನೆಕ್ಸ್ಟ್ ನಾವು ಒಂದು ಡಜನ್ ಅಷ್ಟು ಬಾಳೆಹಣ್ಣು ತೊಗೊಂಡಿದ್ದೀವಿ. ಸೊ ನಿಮಗೆ ಎಷ್ಟು ಅನುಕೂಲನೋ ಆ ಕೊಬ್ಬರಿ ಆಗಿರ್ಬೋದು ಅಥವಾ ಬೆಲ್ಲ ಆಗಿರ್ಬೋದು ಅಥವಾ ಈ ಬಾಳೆಹಣ್ಣು ಆಗಿರ್ಬೋದು, ನಿಮಗೆ ಎಷ್ಟು ಕನ್ಸಿಸ್ಟೆನ್ಸಿ ಸಾಕು ಅನಿಸುತ್ತೋ ಅಷ್ಟನ್ನು ಯೂಸ್ ಮಾಡ್ಬೋದು. ಹಲಸಿನ ಹಣ್ಣು ತುಂಬ ಸ್ವೀಟ್ ಇದ್ದರೆ ಸ್ವಲ್ಪ ಬೆಲ್ಲ ಹಾಕ್ಕೊಂಡ್ರೂ ಸಾಕಾಗುತ್ತೆ ಸ್ವೀಟು. ಸೊ ಅದು ಸ್ವಲ್ಪ ಸಪ್ಪೆ ಇತ್ತು ಅಂದರೆ ಸ್ವಲ್ಪ ಜಾಸ್ತಿನೇ ಹಾಕ್ಕೋಬೇಕಾಗುತ್ತೆ. ಸೊ ಇಲ್ಲಿ ನಾನು ಮೀಡಿಯಮ್ ಇರೋದ್ರಿಂದ ಒಂದು ಮುಕ್ಕಾಲು ಉಂಡೆಯಷ್ಟು ಅಚ್ಚಿನಷ್ಟು ಬೆಲ್ಲನ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಮತ್ತೆ ನಾನು ಬಾಳೆಹಣ್ಣನ್ನು ಕೂಡ ಹೆಚ್ಚಿ ಹಾಕ್ಕೊಂಡಿದ್ದೀನಿ. ಈ ಥರ ಗಾಲಿಗಳ ಥರ ಪೀಸ್ಗಳಾಗಿ ಕಟ್ ಮಾಡಿಬಿಟ್ಟು ಹಾಕ್ಕೋಬೇಕು. ಅದಾದಮೇಲೆ ನಾವು ಅದಕ್ಕೆ ಒಂದು ಸ್ಪೂನಷ್ಟು ಏಲಕ್ಕಿ ಪುಡಿನ ಹಾಕ್ಕೋಬೇಕು. ಅದಾದಮೇಲೆ ಮತ್ತೆ ನಾವು 1 ಟೇಬಲ್ ಸ್ಪೂನಷ್ಟು ಜೇನುತುಪ್ಪ, ಯಾವುದೇ ಆಗಲಿ ಜೇನುತುಪ್ಪನ ಯೂಸ್ ಮಾಡ್ಬೋದು. ಸೊ ನಾನಿಲ್ಲಿ ಡಾಬರ್ ಹನಿ ಜೇನುತುಪ್ಪನ ಯೂಸ್ ಮಾಡ್ತಾಯಿದ್ದೀನಿ. ಸೊ ಅದನ್ನು ಕೂಡ 1 ಟೇಬಲ್ ಸ್ಪೂನಷ್ಟು ಹಾಕಬೇಕು. ಹಾಕ್ಬಿಟ್ಟು ನೀಟಾಗಿ ನಾವು ಮಿಕ್ಸ್ ಮಾಡಬೇಕು. ಈ ಥರ ಸ್ಪೂನಿನ ಸಹಾಯದಿಂದ, ಸೌಟಿನ ಸಹಾಯದಿಂದ ಮಿಕ್ಸ್ ಮಾಡಬೇಕು. ಸೊ ನಮಗಿದು ಮಿಕ್ಸ್ ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಗ್ತಿದೆ ಅಂದರೆ, ಸೊ ನಾವು ಇದನ್ನು ಈ ಥರ ಎರಡು ಕಡೆ ಮಧ್ಯೆ ಹಿಡ್ಕೊಂಬಿಟ್ಟು ಈ ಥರ ನೀಟಾಗಿ ಮಿಕ್ಸ್ ಮಾಡೋದ್ರಿಂದ ಆವಾಗಲೂ ಕೂಡ ಮಿಕ್ಸ್ ಆಗುತ್ತೆ. ಸೊ ನಾವು ಇದನ್ನು ಕೈಯಾಗೆ ಮುಟ್ಟೋದ್ರಿಂದ ಏನಾಗುತ್ತೆ, ಅದರಲ್ಲಿ ಕೊಬ್ಬರಿ, ಬೆಲ್ಲ, ಹಣ್ಣಿನ ಅಂಶ ಹಾಕಿರೋದ್ರಿಂದ ಆದಷ್ಟು ಬೇಗ ಹಾಳಾಗುತ್ತೆ. ಸೊ ಅದಕ್ಕೆ ಅದನ್ನ ಹಾಕ್ಬಿಟ್ಟು ಒಂದು ಮುಚ್ಚಿಟ್ಬಿಟ್ಟು ಒಂದು ಅರ್ಧ ಗಂಟೆ ಅಥವಾ ಒಂದು 10 ನಿಮಿಷಗಳ ಕಾಲ ಬಿಟ್ಟರೆ, ಸೊ ನೋಡಿ ಈ ಥರ ನೀಟಾಗಿ ಹಲಸಿನ ಹಣ್ಣಿನ ಸಲಾಡು ಎಷ್ಟು ಸಿಂಪಲಾಗಿ ನಾವು ಮನೆಯಲ್ಲಿ ಮಾಡಿದ್ವಿ ಅಂತ. ಸೊ ನೀವು ಕೂಡ ನಿಮ್ಮ ಮನೆಯಲ್ಲಿ ಇದನ್ನು ಟ್ರೈ ಮಾಡಿ, ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿ ಇರುತ್ತೆ. ಸೊ ಯಾರಿಗೆಲ್ಲ ಈ ರೆಸಿಪಿ ಇಷ್ಟ ಆಯಿತು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತು ನೀವು ಕೂಡ ನಿಮ್ಮ ಮನೆಯಲ್ಲಿ ಇದನ್ನು ಟ್ರೈ ಮಾಡಿ. ಆದಷ್ಟು ನಾವು ಬೇಸಿಗೆ ಆಗಿರೋದ್ರಿಂದ ತಂಪಾದ ಪಾನೀಯಗಳಾಗಲಿ ಅಥವಾ ಫ್ರೆಶ್ ಹಣ್ಣುಗಳನ್ನಾಗಲಿ ತಿನ್ನೋದ್ರಿಂದ ಹೆಲ್ತು ತುಂಬ ಚೆನ್ನಾಗಿ ಇರುತ್ತೆ. So thank you for watching.